ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಗಾಂಧಿನಗರದ ಪ್ರಸನ್ನಕುಮಾರಿ. ಎರಡು ಸಾವಿರದ ಹನ್ನೆರಡರಲ್ಲಿ ನಾವು ತೀವ್ರವಾದ ಆರ್ಥಿಕ ಮುಗ್ಗಟ್ಟನ್ನು ಎದುರಿಸಿದೆವು. ನನ್ನ ತಂದೆಯವರು ಎರಡು ವರ್ಷಗಳ ಹಿಂದೆ ನಿಧನರಾಗಿದ್ದರು. ಅವರು ತಮ್ಮ ಸಹೋದ್ಯೋಗಿಗಳಿಗೆ ಸುಮಾರು ಹತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದರು. ಇದಕ್ಕೆ ಯಾವುದೇ ಸಾಕ್ಷಿ ಅಥವಾ ಪ್ರಾಮಿಸರಿ ನೋಟ್ಗಳಿರಲಿಲ್ಲ. ಈ ಹಣವನ್ನು ಮರಳಿ ಪಡೆಯುವ ಎಲ್ಲ ಭರವಸೆಯನ್ನು ಕಳೆದುಕೊಂಡಿದ್ದೆವು. ನಾನು ಏಪ್ರಿಲ್ ಎರಡು ಸಾವಿರದ ಹನ್ನೆರಡರಿಂದ ನಿಯಮಿತವಾಗಿ ಏಕಂನಲ್ಲಿ ಶ್ರೀ ಭಗವಾನರ ಮುಕ್ತಿ ದರ್ಶನದಲ್ಲಿ ಭಾಗವಹಿಸಿದ್ದೆ. ನಮ್ಮ ಕುಟುಂಬವನ್ನು ಆರ್ಥಿಕ ಮುಗ್ಗಟ್ಟಿನಿಂದ ಮುಕ್ತಗೊಳಿಸುವಂತೆ ಪ್ರಾರ್ಥಿಸಿದ್ದೆ. ಪ್ರತಿ ತಿಂಗಳು ದರ್ಶನದ ನಂತರ ಯಾರೆಲ್ಲ ನನ್ನ ತಂದೆಯವರಿಂದ ಹಣ ತೆಗೆದುಕೊಂಡಿದ್ದರೋ ಅವರೆಲ್ಲ ಬಡ್ಡಿ ಸಮೇತ ಹಣವನ್ನು ಹಿಂತಿರುಗಿಸಿದರು. ಇದನ್ನು ವಸೂಲಿ ಮಾಡಲು ನಾವು ಯಾವುದೇ ಪ್ರಯತ್ನ ಪಡಲಿಲ್ಲ. ನಾಲ್ಕು ತಿಂಗಳುಗಳ ಶ್ರೀ ಭಗವಾನರ ದರ್ಶನದೊಳಗೆ ನಾವು ಬಡ್ಡಿ ಸಮೇತವಾಗಿ ಒಂಬತ್ತು ಲಕ್ಷ ರೂಪಾಯಿಗಳನ್ನು ವಸೂಲಿ ಮಾಡಿದೆವು. ಮುಕ್ತೇಶ್ವರ Sri Paramjyothi Bhagavati ಭಗವಾನ್ ನಿಮಗೆ ಧನ್ಯವಾದಗಳು.